ಆನೇಕಲ್ನ ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯ ಅಭ್ಯರ್ಥಿ ಗೆದ್ದಿದ್ದಾರೆ.
ಬಿಜೆಪಿ ಸದಸ್ಯರೆಲ್ಲ ಸೇರಿಕೊಂಡು, ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪ್ರೇಷನ್ ಮಾಡಿದರು. ನಾವು ಅದಕ್ಕೆ ವಿರುದ್ಧವಾಗಿ ಅಬಾರ್ಷನ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಒಬ್ಬ ಶಕುನಿ ರಾಜಕಾರಣಿ ಇದ್ದಾನೆ.
ರಾಜಕೀಯದಲ್ಲಿ ಕೆಲವೊಮ್ಮೆ ಚದುರಂಗದ ಆಟ ಆಡಬೇಕಾಗುತ್ತೆ. ಅಂಥದ್ರಲ್ಲಿ ನಂಬರ್ ಗೇಮ್ ಆಡಬೇಕಾಗಿತ್ತು. ಆ ನಂಬರ್ ಗೇಮಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್. ಪಕ್ಷಕ್ಕೆ ಹೋದ್ರೂ 3, 4, 5 ಬಣಗಳಿರುತ್ತೆ. ನೀವು ರಾಜ್ಯ ರಾಜಕೀಯ ತಗೊಂಬೋದು, ಜಿಲ್ಲಾ ರಾಜಕೀಯ ತಗೊಂಬೋದು, ತಾಲೂಕು ರಾಜಕೀಯ ತಗೊಂಬೋದು, ಎಲ್ಲ ಕಡೆ ಇದ್ದಿದ್ದೆ. ಅದು ಟೆಕ್ನಿಕಲಿ ನಾವು ಏನು ಜಯ ಗಳಿಸ್ಬೇಕಾಗಿತ್ತು, ಆ ಟೆಕ್ನಿಕಲಿ ನಾವು ಜಯ ಗಳಿಸಿದ್ದೀವಿ.
ಈ ದಿವಸ ನಡೆದಂಥ ಚುನಾವಣೆಯಲ್ಲಿ ಸುಧಾ ನಿರಂಜನ್ ಅವರು ಏನು ಗೆದ್ದಿದ್ದಾರೆ, ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಹೇಳ್ತೀನಿ.
ಸದಸ್ಯರಿಗೆ ಅಕ್ರಮವಾಗಿ ಒಳಗೆ ಹಿಂಬಾಗಿಲಿನಿಂದ ಬಂದಿರುವ ಸದಸ್ಯರಿಗೆ, ಅಕ್ರಮವಾಗಿ ಹಿಂಬಾಗಿಲಿನಿಂದ ಹೋಗುವ ಸದಸ್ಯರಿಗೆ, ಕೈ ಮಾತ್ರ ಬಿಟ್ಟಿರುವ ಪೊಲೀಸ್ ಅಧಿಕಾರಿಗಳಿಗೆ, ಕೈ ಮಾತ್ರ ಒಳಗಡೆ ಬಿಟ್ಟಿರುವ ಪೊಲೀಸ್ ಅಧಿಕಾರಿಗಳಿಗೆ, ಅಕ್ರಮವಾಗಿ ಹೋಗಿರುವ ಸದಸ್ಯರಿಗೆ ಚುನಾವಣೆ ರದ್ದು ಮಾಡಿ, ಚುನಾವಣೆ ರದ್ದು ಮಾಡಿ, ಚುನಾವಣೆ ರದ್ದಾಗಲೇಬೇಕು, ಆಗಲೇಬೇಕು.
ಹೋಗಪ್ಪ, ಓಕೆನಾ?
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರಾಜಕೀಯ ಮಾಡೋ ಬಿಜೆಪಿಗೆ, ರಾಜಕೀಯ ಮಾಡಿದಂತ ಬಿಜೆಪಿಗೆ, ರಾಜಕೀಯ ಮಾಡಿದಂತ ಬಿಜೆಪಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸೋನಿಯಾ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ. ವಿಶ್ವಣ್ಣವ್ರಿಗೆ, ವಿಶ್ವಣ್ಣವ್ರಿಗೆ, ಡಿ.ಕೆ. ಸುರೇಶ್ ಅವ್ರಿಗೆ.
ಅಲ್ಲಪ್ಪ,
ನಮ್ಮ ಆನೇಕಲ್ ಪುರಸಭಾ ಎರಡನೇ ಅವಧಿಗೆ ಚುನಾವಣೆ ಆಗಿದೆ. ನಮ್ಮೆಲ್ಲ ಪಕ್ಷದ ಸದಸ್ಯಗಳೆಲ್ಲರೂ ಕೂಡ ಸೇರಿ ಒಂದು ಆನೇಕಲ್ನ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಆನೇಕಲ್ಲಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸುಧಾ ನಿರಂಜನ್ರವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಭುವನಾ ದಿನೇಶ್ರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ನಮ್ಮ ಆನೇಕಲ್ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗುರಿ ಏನಿದ್ರೂ ಕೂಡ ನಮ್ಮ ಆನೇಕಲ್ಲನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಿಸ್ಬೇಕು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ ಅಭಿವೃದ್ಧಿ ಆಗಬೇಕು. ಆ ಒಂದು ಧ್ಯೇಯ ದೋಷದಿಂದ ಇವತ್ತು ನಾವು ಈ ಒಂದು ಚುನಾವಣೆಯನ್ನು ಎದುರಿಸಿದ್ದೇವೆ, ಅದನ್ನು ಮಾಡ್ತೀವಿ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಆನೇಕಲ್ನ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರು ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದರಿಂದ ಅವರೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಆಂಟಿ ಬಿಜೆಪಿ ಅಭ್ಯರ್ಥಿನ ಗೆದ್ದಿರೋದು ಇಲ್ಲ ಕಾಂಗ್ರೆಸ್ ಅಭ್ಯರ್ಥಿನ ಸರ್ ಗೆದ್ದಿರೋದು ಅಧ್ಯಕ್ಷ?
ನೋಡಿ, ಅದೆಲ್ಲ ಇಲ್ಲ, ಆನೇಕಲ್ನ ಪುರಸಭೆಯ ಒಂದು ವ್ಯಾಪ್ತಿನಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆಯ ಅಭ್ಯರ್ಥಿ ಗೆದ್ದಿದ್ದಾರೆ.
ಸಹಕರಿಸಿದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನನ್ನ ಧನ್ಯವಾದಗಳು. ಹಾಗೆ ಆನೇಕಲ್ ಅಭಿವೃದ್ಧಿಗೋಸ್ಕರ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ.
ಸನ್ಮಾನ್ಯ DK Suresh ಅವರಿಗೆ ಧನ್ಯವಾದ, ಸುರೇಶ್ ಅಣ್ಣನವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸನ್ಮಾನ್ಯ ಬಿ ಶಿವಣ್ಣನವರಿಗೆ ಮತ್ತು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಮಗೆ ಸ್ಥಾನ ಕೊಟ್ಟಿದ್ದಾರೆ. ನನ್ನ ಪುರಸಭೆ ಸದಸ್ಯರು ಅವ್ರಿಗೆ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆನೇಕಲ್ ಪುರಸಭೆಯಲ್ಲಿ ಇವತ್ತೇನು ಚುನಾವಣೆ ನಡೀತು ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ BJP ಸದಸ್ಯರೆಲ್ಲ ಸೇರಿಕೊಂಡು, ನಾಯಕರೆಲ್ಲ ಸೇರಿಕೊಂಡು ಇಲ್ಲೊಂದು ಆಪ್ರೇಷನ್ ಮಾಡಿದರು. ನಾವು ಅದಕ್ಕೆ ವಿರುದ್ಧವಾಗಿ ಅಬಾರ್ಷನ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆಪ್ರೇಷನ್ಗೆ. ಮತ್ತು ತಮಗೆಲ್ಲ ಗೊತ್ತಿಲ್ಲದೆ ಇರೋ ಒಂದು ಸಂಗತಿ ಇದೆ ಹೇಳಬೇಕು. ಈಗಾಗಲೇ ಇಲ್ಲಿರುವಂಥ BJP ನಾಯಕರು ಎಲ್ಲ ಕುದುರೆ ವ್ಯಾಪಾರನೂ ಮಾಡಿದರು. ಪಾಪ ತುಂಬ ಜನಕ್ಕೆ ಹಣ ಎಲ್ಲ ಕೊಟ್ಟು ಸಂದಾಯನೂ ಆಗಿದೆ. ಅವರೆಲ್ಲ ಹಣ ಸಂದಾಯ ಮಾಡಿಕೊಂಡು ಇಲ್ಲಿ BJP ಕಡೆ ಹೋಗಿ ಓಟ್ ಹಾಕೋಕ್ಕೆ ರೆಡಿಯಾಗಿದ್ದರು. ಆದರೆ ನಾವೆಲ್ಲ ಸೇರಿ ಒಂದು ಸಮಾನ ಮನಸ್ಕರು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ BJPಲಿರುವಂಥ ಸದಸ್ಯರು ಆಗ್ಬೋದು, ಕಾಂಗ್ರೆಸ್ಸಲ್ಲಿರುವಂಥ ಸದಸ್ಯರು ಆಗ್ಬೋದು, ಎಲ್ಲ ಪಕ್ಷದಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋದು ಇದ್ದೇ ಇರುತ್ತೆ. ನಾವು ಯಾವುದೇ ಪಕ್ಷನ ಈ ಪಕ್ಷ ಸರಿಯಿಲ್ಲ ಆ ಪಕ್ಷ ಸರಿಯಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ನಾವು ಏನೇ ಮಾತಾಡಿದ್ರೂ ಅಲ್ಲಿರೋ ಅಭ್ಯರ್ಥಿಗಳು ಮಾತ್ರ ಮಾತಾಡಬೇಕಾಗ್ತದೆ. ಅದಕ್ಕೆ ಅದರಲ್ಲಿ ಯಾಕೆಂದರೆ BJP ಪಕ್ಷದ ಅಭ್ಯರ್ಥಿಗೆ ನಾವು ನೋಡಿದಾಗ ಒಳ್ಳೆಯ ಅಭ್ಯರ್ಥಿ ಅಂತ ಅನ್ನಿಸ್ತು. ಯಾಕೆ ನಮ್ಮ ಅಭ್ಯರ್ಥಿನ ಹಿಂಪಡೆದು ನಾವು ಯಾಕೆ ಆ ಅಭ್ಯರ್ಥಿಗೆ ಸಹಕಾರ ಕೊಡಬಾರ್ದು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಓಟ್ ಹಾಕಿದ್ವಿ. ನಮ್ಮ ಪಟ್ಟಣದಲ್ಲಿ ಆ ಶಕುನಿ ಏನಿದ್ದಾನೆ ಅವನಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇನ್ನೆಷ್ಟು ದುರ್ಯೋಧನ ಸಂಹಾರ ಮಾಡ್ತೀಯ ನೀನು ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವನು ಎಲ್ಲಿ ಯಾರ ಜೊತೆಲಿದ್ದರೆ ಅವರೆಲ್ಲ ಸಂಹಾರ ಆಗ್ತಾನೇ ಇರ್ತಾರೆ. ಪುರಸಭೆ ಆಡಳಿತದಲ್ಲಿ ಪುರಸಭೆ ಕೌನ್ಸಿಲರ್ಗಳಾಗ್ಬೋದು. ನಿನಗೆ ವಯಸ್ಸಾಗಿದೆ, ಆರಾಮ ಮನೇಲಿರುವಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನಿನಗೇನಾರು ಹಂಗೂ ರಾಜಕಾರಣ ಮಾಡಬೇಕಂದ್ರೆ ನನ್ನ ವಿರುದ್ಧವಾಗಿ ಬಂದು ರಾಜಕಾರಣ ಮಾಡೋಕ್ಕೆ ನಾನು ರೆಡಿ ಇರ್ತೇನೆ. ಆ ಶಕುನಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಬಂಡಾಯ ಬಿಜೆಪಿ ಅಭ್ಯರ್ಥಿಗೆ ನೀವು ಅಂದ್ರೆ ಬೆಂಬಲ ಕೊಟ್ಟಿರೋಂಥದ್ದ?
ಅಲ್ಲಲ್ಲ, ನಾವು ಏನು ಹೇಳಿ
ಅಲ್ಲ, ಈಗ ನಿರಂಜನ್ ಅವ್ರು ಬಿಜೆಪಿ ಇದ್ರು ಅವ್ರು.
BJP ಅಭ್ಯರ್ಥಿ ಬಂಡಾಯ ಅಂತ ನಾನೇ ಕೇಳಲಿ, BJP ಅಭ್ಯರ್ಥಿನೇ, ಆ ಅಭ್ಯರ್ಥಿಗೆ ನಾವು ಬೆಂಬಲ ಸೂಚಿಸಿದ್ದೀವಿ.
ಸರ್, ಇವತ್ತು ಆನೇಕಲ್ ಪುರಸಭೆ ಚುನಾವಣೆ ನಡೀತು. ಬಿಜೆಪಿ ಅಲ್ಲ, ಕಾಂಗ್ರೆಸ್ ಬೆಂಬಲಿತ ಬಿಜೆಪಿ ಗೆದ್ದಿದ್ದಾರೆ ಅಂತ ಹೇಳಿ ಗೆಲುವು ಕೊಟ್ಟಿದ್ರು. ಸೊ ಇದ್ರ ರಿಯಾಕ್ಷನ್?
ಸರ್, ಇವತ್ತು ಏನು ಆನೇಕಲ್ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಕೆಲವೊಂದು ಮಾಧ್ಯಮಗಳಲ್ಲೋ ಫೇಸ್ಬುಕ್ಕಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲೋ ಕಾಂಗ್ರೆಸ್ ಕೈವಶ ಆಗಿದೆ ನಮ್ಮ ಅಧ್ಯಕ್ಷ ಸ್ಥಾನ ಅಂತೆಲ್ಲ ಬಂದಿದೆ. ಅದೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಏನು ನಡೆದಿದೆ ಅಂತ ಹೇಳಿದ್ರೆ ವಿಚಾರ, ನಮ್ಮಲ್ಲಿ ಇಬ್ಬರು ಆಕಾಂಕ್ಷಿಗಳಿದ್ದರು, ಇಬ್ಬರು ಹಾಕಿದ್ರು. ಸೊ ಅದೇನಾಯಿತು, ನಮ್ಮಲ್ಲಿ ಪಕ್ಷದಲ್ಲೇ ಅವ್ರು ಬೇಕಾ ಇವ್ರು ಬೇಕಾ ಅನ್ನೋ ಒಂದು ಚರ್ಚೆ ಆದಾಗ ಸೊ ಕೆಲವರೆಲ್ಲರೂ ಮೆಂಬರ್ಸು ಇಲ್ಲ, ಸುಧಾ ನಿರಂಜನ್ ಅವರು ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಒಂದು ಅಂಥವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ಬಂದಾಗ ಅವ್ರನ್ನ ನಾವು ನಾಮಿನೇಷನ್ ಮಾಡಿಸಿದ್ದು ನಿಜಾನೇ. ಆಗ ಕೆಲವು ಸದಸ್ಯರೆಲ್ಲನೂ ಪಕ್ಷಾತೀತವಾಗಿ ಸುಧಾ ನಿರಂಜನ್ ಅವ್ರಿಗೆ ಮತ ನೀಡಿ ನಮ್ಮನ್ನು ಜಯಶೀಲ ಮಾಡಿ ಆ ಅಧ್ಯಕ್ಷ ಸ್ಥಾನಕ್ಕೆ ತೊಗೊಂಬಂದು ಕೊಟ್ಟಿದ್ದಾರೆ. ಅದು ಸತ್ಯವಾದ ಮಾತು.
ಸರ್, ಬಿಜೆಪಿಲೇ ಭಿನ್ನಮತ ಬಂಡಾಯ ಸ್ಫೋಟ ಆಗಿದೆ, ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ, ನಿಮ್ಗೆ ಯಾರು ಅಂದ್ರೆ ಎಲ್ಲರೂ ಕಾಂಗ್ರೆಸ್ ಸದಸ್ಯರು ಓಟ್ ಹಾಕಿರುವಂಥದ್ದು.
ಸರ್, ಈಗ ನಾನೊಬ್ಬ BJP ಸದಸ್ಯನಾಗಿ ನಾನು ನಮ್ಮ BJP ಅಭ್ಯರ್ಥಿಗೆ ನಾನು ಓಟ್ ಹಾಕಿರುವಂಥದ್ದು. ಕೆಲವೊಂದು ಜನಪ್ರತಿನಿಧಿಗಳು ನಮಗೆ ಪಕ್ಷಾತೀತವಾಗಿ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ನಾವಿಲ್ಲಿ ಪಾರ್ಟಿ, ಯಾಕಂದರೆ ನಾವು ನಾಮಿನೇಷನ್ ಮಾಡಬೇಕಾದಾಗ ಯಾವುದೇ ಇಂಥ ಪಾರ್ಟಿ ಅಭ್ಯರ್ಥಿ ಅಂತ ನಾವು ಮಾಡೋದಿಲ್ಲ. ನಾವು ಗೆದ್ದಾದ ಮೇಲೆ ಜನಪ್ರತಿನಿಧಿಯಾಗಿ ಅಂತಿರುತ್ತೆ. ನಾಮಿನೇಷನ್ ಫಾರಮಲ್ಲಿ ಕೂಡ ಇಂಥ ಪಕ್ಷದ ಅಭ್ಯರ್ಥಿ ಅಂತ ಎಲ್ಲೂ ನಾವು ಬರ್ದಿರೋದು ಇಲ್ಲ. ಸೊ ಅಲ್ಲಿ ಒಳಗಡೆ ಹೋದ್ಮೇಲೆ ನಾವು ಜನಪ್ರತಿನಿಧಿಗಳು. ಸೊ ಅದು ಪಕ್ಷಾತೀತವಾಗಿ ನಮಗೆ ಓಟ್ ಹಾಕಿದ್ದಾರೆ, ನಾವು ಗೆದ್ದು ಬಂದಿದ್ದೀವಿ ಸರ್.
ಅಂದ್ರೆ ಟೆಕ್ನಿಕಲ್ ಆಗಿ ನಾವು ಗೆದ್ದಿದ್ದೀರಿ ಅಂತ ಹೇಳ್ತಾ ಇರೋದು ನೀವು.
ಖಂಡಿತ ಹೌದು
ಉಪಾಧ್ಯಕ್ಷರು ಇದರಲ್ಲಿ ಏನಾಯ್ತು ಸರ್? ಈ ಕಡೆ ಬಿಜೆಪಿಯಿಂದ ನೀವು ಆ ಕಡೆಗೆ ಸಪೋರ್ಟ್ ಮಾಡಿದ್ರಿ ಅನ್ನೋದು.
ಸರ್. ಉಪಾಧ್ಯಕ್ಷರಲ್ಲಿ ಏನಾಗಿದೆ, ಅವರು ನಮಗೆ ಸಹಕಾರ ಕೊಟ್ಟರು. ಆ ಸಹಕಾರ ಕೊಟ್ಟಾಗ ಅಲ್ಲಿ ನಮ್ಮದು ಅವ್ರಿಗೆ ಎರಡು ಶಾರ್ಟೇಜ್ ಇದ್ದಿದ್ದರಿಂದ ನಮ್ಮ ಒಂದು ಅಭಿಪ್ರಾಯ ಕೇಳಿದರು. ಸೊ ನಾವು ಅವ್ರಿಗೂ ಒಂದು ಸಹಕಾರ ಕೊಟ್ಟಿದ್ದೀವಿ ಸರ್, ಅಷ್ಟೇ ನಾವು.
ನಿಮ್ಗೆ ಎಷ್ಟು ಶಾರ್ಟೇಜ್ ಇತ್ತು ಸರ್?
ಸರ್, ನಮಗೆ 2 ಮತಗಳು ಶಾರ್ಟೇಜ್ ಇತ್ತು.
ಅದನ್ನು ಪಡ್ಕೊಂಡಿದ್ದೀರಿ, ಅದಕ್ಕಿಂತ ಹೆಚ್ಚಾಗಿ ಪಡ್ಕೊಂಡಿದ್ದೀರಿ.
ಅದನ್ನು ನಾವು ಪಡ್ಕೊಂಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಪಕ್ಷಾತೀತವಾಗಿ ಕೊಟ್ಟಿದ್ದಾರೆ. ಅದು ಅವರ ನಮ್ಮ ಅಧ್ಯಕ್ಷರ ಮೇಲೆ ಇಟ್ಟಿರೋಂಥ ಒಂದು ನಂಬಿಕೆನೋ ವಿಶ್ವಾಸನೋ ಏನೋ ಅದ್ರ ಮೇಲೆ ಶಾಸಕರಿರ್ಬೋದು ಮತ್ತು ಜನಪ್ರತಿನಿಧಿಗಳೆಲ್ಲ ಸೇರಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಆನೇಕಲ್ ಟೌನಲ್ಲಿ ಒಂದು ಒಳ್ಳೆ ಉದ್ದೇಶಪೂರಿತವಾಗಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡಿಬೇಕು, ಇಲ್ಲಿ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸುಧಾ ನಿರಂಜನ್ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್.
ಸರ್, ಬಿಜೆಪಿ ಸದಸ್ಯರು ಒಟ್ಟು ಸದಸ್ಯರು ಎಷ್ಟು ಜನ ಇದ್ದೀರಾ? ನಿಮ್ಮ ಮತ್ತೆ ಎಷ್ಟು ವೋಟ್ ಬಂದಿತ್ತು ನಿಮಗೆ?
ಸರ್, ನಮ್ಮ BJP ಸದಸ್ಯರಲ್ಲಿ 12 + 1 ಇದೆ, 13 ಇದೆ. ಸೊ ಅದರಲ್ಲಿ ನಾವು ಒಂದು 5 ಮತಗಳನ್ನ ನಾವು ತೊಗೊಂಡಿದ್ದೀವಿ. ಇನ್ನು ಉಳಿದಂಥ ಪಕ್ಷಾತೀತವಾಗಿ ನಮ್ಗೆ ಕೊಟ್ಟಿದ್ದಾರೆ ಸರ್.
ಸರ್, ಖುದ್ದು MP ಅವರು, ಅವ್ರದ್ದು ಮತ ಇತ್ತು, ಅವರು ಬರ್ತಾರೆ, ಅವರು ನಿಮ್ಮ ಪರವಾಗಿ ನಿಂತಿಲ್ಲಲ್ಲ ಅಂದರೆ ಬೇರೆ ಅಭ್ಯರ್ಥಿ ಪರವಾಗಿ.
ಸರ್, ಇದು ರಾಜಕೀಯ ಅನ್ನೋದು ಒಂದು ಚದುರಂಗದ ಆಟ
ಅಂದರೆ ನಾಯಕರಿಗೇನು ಇದಿಲ್ವಾ ಅಂತೇಳಿ, ಪಕ್ಷದ ನಾಯಕರಿಗೆ ನೀವು ಗೌರವ ಕೊಡೋದು ಇದೇನಾ ಅಂತೇಳಿ.
ಸರ್. ಇವತ್ತು ಖಂಡಿತವಾಗ್ಲೂ ನಾವು ನಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಏನು ಗೌರವ ಕೊಡಬೇಕು ಅದೆಲ್ಲ ಗೌರವ ಕೊಟ್ಟಿದ್ದೀವಿ. ರಾಜಕೀಯದಲ್ಲಿ ಕೆಲವೊಮ್ಮೆ ಚದುರಂಗದ ಆಟ ಆಡಬೇಕಾಗುತ್ತೆ. ಅಂಥದ್ರಲ್ಲಿ ನಂಬರ್ ಗೇಮ್ ಆಡಬೇಕಾಗಿತ್ತು. ಆ ನಂಬರ್ ಗೇಮಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್. ಹಾಗಂತ ಹೇಳಿದ ಮಾತ್ರಕ್ಕೆ ನಾವು ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ, MP ಅವರಿಗೆ ಅಗೌರವ ತೋರಿಸ್ತಾ ಇದ್ದೀವಿ, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಸರ್. ಇವತ್ತು ಕೂಡ ನಾನು BJP ಪಕ್ಷದಲ್ಲೇ ಇದ್ದೀನಿ, ಮುಂದೆನೂ ಕೂಡ ನಾನು BJP ಪಕ್ಷದಲ್ಲೇ ಇರ್ತೀವಿ ಸರ್.
ಅಂದರೆ ಇಷ್ಟು ದಿನ BJPಯಲ್ಲಿ ಬಣ ಹೊಡೆದಾಟ ಇತ್ತು, ಈಗ ಅದು ಆಚೆ ಕಡೆ ಹೊರಜನಗೆ ಗೊತ್ತಾಗೋಂಗ ಆಗಿದೆ ಇವತ್ತಿನ ಚುನಾವಣೆ.
ಸರ್, ರಾಜಕೀಯದಲ್ಲಿ ಯಾವುದೇ ಪಕ್ಷಕ್ಕೆ ಹೋದ್ರೂ 3, 4, 5 ಬಣಗಳಿರುತ್ತೆ. ನೀವು ರಾಜ್ಯ ರಾಜಕೀಯ ತಗೊಂಬೋದು, ಜಿಲ್ಲಾ ರಾಜಕೀಯ ತಗೊಂಬೋದು, ತಾಲೂಕು ರಾಜಕೀಯ ತಗೊಂಬೋದು, ಎಲ್ಲ ಕಡೆ ಇದ್ದಿದ್ದೆ. ಅದು ಟೆಕ್ನಿಕಲಿ ನಾವು ಏನು ಜಯ ಗಳಿಸ್ಬೇಕಾಗಿತ್ತು ಆ ಟೆಕ್ನಿಕಲಿ ನಾವು ಜಯ ಗಳಿಸಿದ್ದೀವಿ.
ಇಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ಇಂದಾನೆ ಗೆದ್ದಿರೋದು ಕಾಂಗ್ರೆಸ್ ಅವರಂತ ಸಾಮಾಜಿಕ ಹಾಕೋದು, ಅದ್ರ ಬಗ್ಗೆ ಸರ್ ನೀವು
ನೀವು ಸಹ ಪೋಸ್ಟ್ ಮಾಡಿದ್ದೀರಾ BJP ಬೆಂಬಲಿತ ಅಭ್ಯರ್ಥಿ ಜೈಬೇರಿ ಅಂತ.
ಹೌದು, ಖಂಡಿತ.
ಆದರೆ ಅಲ್ಲೆಲ್ಲೂ ಯಾರು ಇಬ್ರು ಬಾವುಟ ಎಲ್ಲೂ ಕಾಣಿಸಿಲ್ಲ, BJPದು ಕಾಣಿಸಿಲ್ಲ, ಕಾಂಗ್ರೆಸ್ದು ಕಾಣಿಸಿಲ್ಲ ಬಾವುಟಗಳು.
ಸರ್, ಇದೇನಾಗಿದೆ, ಅವರು ಪಕ್ಷಾತೀತವಾಗಿ ನಮ್ಗೆ ಬೆಂಬಲ ಕೊಡ್ತೀವಿ ಅಂದಾಗ ಕೆಲವೊಮ್ಮೆ ನಾವು ಬಾವುಟನ ಎತ್ತುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಬಾವುಟನ ಅವರು ಎತ್ತಲಿಲ್ಲ, ನಾವು ಎತ್ತಲಿಲ್ಲ. ಅದಕ್ಕೋಸ್ಕರನೇ ಈ ರೀತಿಯ ಒಂದು ಏನು ಸುಳ್ಳು ಸುದ್ದಿಗಳು ಹರಡ್ತಾ ಇತ್ತು, ಅದನ್ನು ತಪ್ಪು ಮಾಹಿತಿ ಅಂತ ತಿಳಿಸೋದಕ್ಕೇ ಈ ಸಂಜೆ ನಾವು ನಿಮ್ಮ ಮಾಧ್ಯಮ ಮಿತ್ರರು ಕರೆದು ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಸರ್.
ಸರ್, ಇವಾಗ ಗೆದ್ದಿರೋದು BJP ಕಡೆಯಿಂದನೂ ಕಾಂಗ್ರೆಸ್ಸಿಂದನಾ ಸರ್?
ಸರ್, ನಾವು BJP ಕಡೆಯಿಂದಲೇ ಗೆದ್ದಿರೋದು, ಪಕ್ಷಾತೀತವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ನಿಮಗೆ ಈಗ ವಿರೋಧ ಪಕ್ಷ ಯಾವುದು ಸರ್? ಪುರಸಭೆಯಲ್ಲಿ BJPಲಿರೋ ಇನ್ನೊಂದು ಬಣನ ಅಥವಾ ಕಾಂಗ್ರೆಸ್ಸಾ?
ಸರ್, ನಮಗೆ ವಿರೋಧ ಪಕ್ಷ ಕಾಂಗ್ರೆಸ್ಸೇ ಆಗುತ್ತೆ ಸರ್ ನಮಗೆ.
ಕಾಂಗ್ರೆಸ್ ಅವರೇ ಓಟ್ ಹಾಕಿದ್ದಾರೆ.
ಸರ್, ಅದು ಕೆಲವರು ಹಾಕಿರ್ತಾರೆ ಸರ್, ನಾನು ಹೇಳ್ತಾ ಇದ್ದೀನಲ್ವಾ, ಇದು ನಂಬರ್ ಗೇಮು. ಆಗ ಹಾಕಿದ್ದಾರೆ ಅಂತ ಮಾತ್ರಕ್ಕೆ ನಾವೇನೋ ತಪ್ಪು ಮಾಡಿದಾಗ ಅವ್ರು ಪ್ರಶ್ನೆ ಮಾಡೋ ಅಧಿಕಾರ ಅವ್ರನ್ನ ಕಳ್ಕೊಳ್ಳೋದಿಲ್ಲ. ನಾವು ಓಟ್ ಹಾಕ್ಬಿಟ್ಟಿದ್ದೀವಿ, ನಾವು ಪ್ರಶ್ನೆ ಮಾಡಬಾರ್ದು ಅಂತ ಏನಿರೋದಿಲ್ಲ ಸರ್.
ಒಟ್ಟಾರೆ ನೀವು BJPನ ಕಾಂಗ್ರೆಸ್ ಅಲ್ಲ?
ಖಂಡಿತ ನಾವು ಹುಟ್ತಾ ನಾನು BJP RS ಇಂದನೇ ಬಂದಿರೋದು. ಮುಂದೆ ಕೂಡ ನಾನು ಸತ್ರು ಕೂಡ ನಾನು BJP ಇದೇ ಶಲ್ಯ ಹಾಕ್ಕೊಂಡೆ ನಾನು ಸಾಯ್ತೀನಿ ವಿನ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಪಾರ್ಟಿಗೂ ನಾನೇನು ಹೋಗಿಲ್ಲ ಸರ್, ಹೋಗೋದು ಇಲ್ಲ. ಬಟ್ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜನಪ್ರತಿನಿಧಿಗಳು ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
Okay sir.
ಈ ಚುನಾವಣೆ ಪ್ರಕ್ರಿಯೆ ನಿನ್ನೆ ಇವತ್ತು ಬೆಳಗ್ಗೆ ನಡೆದಿದ್ದಲ್ಲ, ಸುಮಾರು 8 ದಿವಸಗಳಿಂದ ನಡೆದಿದೆ. ಪ್ರವಾಸ ಹೋಗಿ ಬಂದಿದ್ರ, ಏನೋ ಒಂದು ಕಡೆ ತೀರ್ಮಾನ ಆಗಿದೆ. ಆವತ್ತೇನೇ ಅತೃಪ್ತಿ ಅಂತ ಅನ್ನೋದು ಇತ್ತು. ನೀವು ಆನೇಕಲ್ ಜನತೆಗೆ ಇದರ ಬಗ್ಗೆ ತಿಳಿಸಬೇಕು.
ಸರ್, ಇಲ್ಲಿ ಅತೃಪ್ತಿ ಅನ್ನೋದಕ್ಕಿಂತ ಆನೇಕಲ್ ಟೌನ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು. ಒಂದು ನಾಳೆಯಿಂದ ನಮಗೆ ಒಂದು ಉತ್ತಮವಾದಂಥ ಒಂದು ಆಡಳಿತವನ್ನು ನಮ್ಮ ಆನೇಕಲ್ ಟೌನ್ ಕೊಡಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಈ ರೀತಿಯ ಒಂದು ಚದುರಂಗದ ಆಟ ಆಡಿ ರಾಜಕೀಯವಾಗಿ ಮತ್ತು ನಂಬರ್ ಗೇಮಲ್ಲಿ ಸುಧಾ ನಿರಂಜನ್ ಅವರು ಅಧ್ಯಕ್ಷರಾಗಿದ್ದಾರೆ ವಿನ ಬೇರೆ ಇನ್ನೇನೋ ನಾವು ನಮ್ಮ ಪಕ್ಷದವ್ರನ್ನ ನಾವು ತುಳಿದು ಇನ್ನೊಂದು ಮಾಡಬೇಕು ಅನ್ನೋದು ಯಾವುದೇ ರೀತಿಯ ಉದ್ದೇಶ ನಮ್ಮಲ್ಲಿ ಇಲ್ಲ ಸರ್.
ಇನ್ನೊಬ್ಬರು ಅಭ್ಯರ್ಥಿಗೂ ಬಿ ಫಾರಂ ಕೊಟ್ಟಿದ್ದು ಬಿಜೆಪಿ ಪಕ್ಷನೇ, ಶ್ಯಾಮಲಾ ಅವರಿಗೆ.
ಸರ್, ಬಿ ಫಾರಮ್ಮು ಇಲ್ಲ, ಇದರಲ್ಲಿ ನಾಮಿನೇಷನ್ ಫಾರಮ್ನ ಪ್ರತಿಯೊಬ್ಬ ಸದಸ್ಯರು ನಾವು ಹಾಕ್ಬೋದು.
ಹಾಂ,
ಬಿ ಫಾರಮ್ ಅಂತ ಕೊಡೋದು MLA ಎಲೆಕ್ಷನಲ್ಲಿ ಬರುತ್ತೆ. ಆ ಎಲೆಕ್ಷನಲ್ಲಿ ಮತ್ತೆ ನಾವು ಪುರಸಭೆ ಸದಸ್ಯಕ್ಕೆ ನಾವು ಯಾವಾಗ ಚುನಾವಣೆಗೆ ಹೋಗ್ತೀವಿ ಆವಾಗ ಮಾತ್ರ ಬಿ ಫಾರಮ್ಮು ಪಾರ್ಟಿಯಿಂದ ಕೊಡ್ತಾರೆ. ಅಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯ ಅಂತ ನಾವು ಅಭ್ಯರ್ಥಿ ಅಂತ ಬರಿತೀವಿ. ಆದರೆ ನಾಮಿನೇಷನ್ ಆಗುವಂಥ ವಿಚಾರ ಬಂದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಬಿ ಫಾರ್ಮ್ ಅಂತ ಬರೋದಿಲ್ಲ ಸರ್.
ಅಲ್ಲ,
ತಹಸೀಲ್ದಾರ್ ಹತ್ರ ಹೋಗಿ ನಾವು ನಾಮಿನೇಷನ್ ಫಾರ್ಮ್ ತೊಗೊತೀವಿ. ಯಾವುದೇ ಸದಸ್ಯರು ಬೇಕಾದ್ರೂ ನಾಮಿನೇಷನ್ ನಾವು ಮಾಡ್ಬೋದು.
ನಿಮ್ಮ ವರಿಷ್ಠರೆಲ್ಲ ಸೂಚಿಸಿದ್ದು ಇನ್ನೊಬ್ಬ ಅಭ್ಯರ್ಥಿಗೆ, ಆದರೆ ನೀವು ಆ ವರಿಷ್ಠರನ್ನ ಸೆಡ್ಡು ಹೊಡೆದು ಇವ್ರನ್ನ ಆಯ್ಕೆ ಮಾಡ್ಕೊಂಡ್ರಿ.
ಅದೇ ಹೇಳಿದ್ನಲ್ಲ ಸರ್, ರಾಜಕೀಯದಲ್ಲಿ ಕೆಲವೊಂದು ಸಾರಿ ಚದುರಂಗದ ಆಟ ಆಡುವಂಥ ಸಮಯ ಬಂದಾಗ ಆ ರೀತಿಯ ಒಂದು ಆಟವನ್ನು ಆಡಿದ್ದೀವಿ. ಹಂಗೆ ಅಂದ ಮಾತ್ರಕ್ಕೆ ನಾವು ವರಿಷ್ಠರನ್ನ ಬಿಟ್ಟು ನಾವೇನೋ ಇನ್ನೊಂದೇನೋ ಮಾಡ್ತೀವಿ ಅಂತ ಏನಿಲ್ಲ. ನಾಳಿನ ದಿನಗಳಲ್ಲೂ ಕೂಡ ಅವರ ಮಾರ್ಗದರ್ಶನ ತಗೊಂಡೇ ನಾವು ಆಡಳಿತದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಕೊನೆಯದಾಗಿ ತಮಗೆ ಹೇಳೋದೇನು ಅಂತ ಹೇಳಿದ್ರೆ, ಇವತ್ತೇನು ಸುಧಾ ನಿರಂಜನ್ ಅವ್ರನ್ನ ಮತ್ತು ನಮ್ಮ ಪಕ್ಷನ ನಂಬಿ ಏನೋ ಒಂದು ಜನಪ್ರತಿನಿಧಿಗಳ ಮತವನ್ನು ಹಾಕಿದ್ದಾರೆ. ನಾವು ಪಕ್ಷಾತೀತವಾಗಿ ಪ್ರತಿಯೊಬ್ಬರನ್ನು ಜೋಡಿಸ್ಕೊಂಡು ಆನೇಕಲ್ನ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಶಾಸಕರು ಕೂಡ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ನಾವು ಜೋಡಿಸ್ಕೊಂಡು ಆನೇಕಲ್ ಜನತೆಗೆ ಒಂದು ಉತ್ತಮವಾದಂತಹ ಒಂದು ಆಡಳಿತವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಅಪೇಕ್ಷೆ ಪಟ್ಟಿದ್ದೀವಿ ಸರ್.
ಸರ್, ಈ ಪುರಸಭೆ ಚುನಾವಣೆಯಲ್ಲೂ ಹಣದ ಹೊಳೆ ಹರಿದಿದೆಯಾ ಅಥವಾ ಮಾರಾಟ ಆಗಿದ್ದೀರಾ ಸದಸ್ಯರುಗಳು?
ಖರೀದಿ
ಸರ್, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ಆ ಥರ ಯಾವುದಾದ್ರೂ ಒಂದೇ ಒಂದು ನಿಮ್ಮಲ್ಲಿ ಒಂದು ವಿಡಿಯೋನೋ ಇಲ್ಲ ವಾಯ್ಸೋ ಇದ್ದರೆ ನನಗೆ ಹೇಳಿ, ನಾನು ಪ್ರೂವ್ ಮಾಡ್ತೀನಿ ಸರ್. ಖಂಡಿತ ಇಲ್ಲ ಅಂತ ಹೇಳ್ಬಿಟ್ಟು.
ಸುಧಾ
ಯಾಕಂದರೆ ಬಾಯಲ್ಲಿ ಏನೋ ಹೇಳ್ತಾರಲ್ಲ ಕೆಲವರು.
ನಿರಂಜನ್ ಅವರಿಗೆ ಅನಾಯಾಸವಾಗಿ ಅಧ್ಯಕ್ಷ ಸ್ಥಾನ ತಲುಪಿದೆ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿಂದ. ಇವರು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಸರ್, ನಾವು ಹೇಳಿದ್ವಲ್ಲ ಪಕ್ಷಾತೀತವಾಗಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಲ್ಲಿ ನಾವು ಒಂದು ಸಾರಿ ಜನಪ್ರತಿನಿಧಿಯಾಗಿ ಒಳಗಡೆ ಹೋದ್ಮೇಲೆ ಅಲ್ಲಿ BJP ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಅಂತ ಬರೋದಿಲ್ಲ. ಅದು ಜನಪ್ರತಿನಿಧಿಯಾಗಿ ಅಂತ ಹೋದ್ಮೇಲೆ ಮುಗಿದೋಯ್ತು ಸರ್ ಅಲ್ಲಿಗೆ.
ಮತ್ತೆ ಇದು BJP ಗೆಲುವ ಕಾಂಗ್ರೆಸ್ ಗೆಲುವ ಸರ್
Thank you sir.
ಸರ್, ಖಂಡಿತವಾಗ್ಲೂ ಇದು
ಒಟ್ಟಾರೆ?
ಬಿಜೆಪಿ
BJP ಗೆಲುವೆ sir.
ನನ್ನ ಅಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆ ಮಾಡಿದಂತಹ ಎಲ್ಲ ಜನಪ್ರತಿನಿಧಿಗಳಿಗೂ ಹಾಗೂ ಶಾಸಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you sir.
ನಮಸ್ಕಾರ.
Thank you sir.
Thank you.
ಅಂತ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ದಿನ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಸುಧಾ ನಿರಂಜನ್ ಅವರು ಎಲ್ಲ ಸಹಮತದಿಂದ ಆಯ್ಕೆಯಾಗಿದ್ದಾರೆ. ಯಾವುದೇ ನಾವು ಬೇರೆ ಪಾರ್ಟಿ ಕಾಂಗ್ರೆಸ್ಸು ಅಂತೇನು ಇಲ್ಲಿ ಬಿಂಬಿಸಿಲ್ಲ, ನಾವು BJPಯಿಂದಲೇ ಆಯ್ಕೆಯಾಗಿರುವಂಥದ್ದು. ಎಲ್ಲ ಸಹಮತದಿಂದ ಎಲ್ಲರೂ ಆಯ್ಕೆ ಮಾಡಿಸಿದ್ದಾರೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆಗಳಿದೆ, ಮತ್ತು ಖಾತೆಗಳದ್ದು ಸುಮಾರು ಸಮಸ್ಯೆಗಳಿದೆ. ಇದ್ರ ಬಗ್ಗೆ ಎಲ್ಲನೂ ಆದಷ್ಟು ಜನತೆಗೆ ಒಳ್ಳೆಯ ಕೆಲಸ ಮಾಡಿಕೊಡೋಣ ಅಂತೇಳಿ ನಾವು ನಿಮ್ಮಲ್ಲಿ ಹೇಳ್ಕೊಳ್ತೇವೆ.
ಲಾಸ್ಟ್.
ಈ ದಿನ ಒಂದು ಏನು ಪುರಸಭಾ ಚುನಾವಣೆಯಲ್ಲಿ ನನ್ನನ್ನು ಪಕ್ಷಾತೀತವಾಗಿ ಬೆಂಬಲಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹಾಗೂ ಎಲ್ಲ ಶಾಸಕರಿಗೆ ನಾನು ಶಾಸಕರು ಹಾಗೂ ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಆನೇಕಲ್ಲಿಯ ಈ ಒಂದು ನನ್ನ ಅಧ್ಯಕ್ಷ ಅವಧಿಯಲ್ಲಿ ಆನೇಕಲ್ಲನ್ನು ನನ್ನ ಪ್ರಾಮಾಣಿಕವಾಗಿ ಆನೇಕಲ್ ಅಭಿವೃದ್ಧಿಗೆ ಶ್ರಮಪಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಮ್ಮ, ಎಷ್ಟು ಓಟ್ ಬಂದಿತ್ತು ನಿಮ್ಗೆ ಇವತ್ತು?
ನಮಗೆ ಇವತ್ತು ನನ್ನ ಒಟ್ಟು 28, ಅದರಲ್ಲಿ 15 ಮತಗಳನ್ನು ಪಡೆದು ಒಂದು ಜಯಶೀಲಳಾಗಿದ್ದೀನಿ.
ಈಗ ನಿಮಗೆ ಎಲ್ಲ ಪಕ್ಷದವರು ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಏನು ಉದ್ದೇಶ?
ಹೌದು.
ಅಂದ್ರೆ ವಿರೋಧ ಪಕ್ಷ ಅಂತೇಳಿ ಕಾಂಗ್ರೆಸ್ ಅವರು ಸಹ ನಿಮಗೆ ಮತ ಹಾಕಿದ್ದಾರೆ ಅಂತಂದ್ರೆ ನಿಮ್ಮ ಒಂದು
ನೀವು ಅಂದರೆ ನಿಮ್ಮ ಒಳ್ಳೆತನ ನೋಡಿ, ನಿಮ್ಮ ಸೇವೆ ನೋಡ ಹೇಗೆ?
ಹೌದು, ನನ್ನ ಒಂದು ಸನ್ನಡತೆ ಹಾಗೂ ಒಂದು ಆನೇಕಲ್ಲಿನ ಅಭಿವೃದ್ಧಿಗೆ ಶ್ರಮಪಟ್ಟು ಕೆಲಸ ಮಾಡ್ತೀನಿ ಅಂತ ಎಲ್ಲರೂ ತಿಳಿದು ಭಾವಿಸಿ ನನಗೆ ಮತವನ್ನು ಹಾಕಿ ಗೆಲ್ಲಿಸಿದ್ದಾರೆ.
ಅಂದ್ರೆ ಏನು ಅಭಿವೃದ್ಧಿ ಅಂದ್ರೆ ಈಗ ಪುರಸಭೆ ನೀವು ಏನೇನೆಲ್ಲ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ?
ನಿಮ್ಮ ಒಂದು ಗುರಿ ಏನಿದೆ ಆನೇಕಲ್ನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಒಂದು?
ಆನೇಕಲ್ಲಲ್ಲಿ ಬಹಳ ದಿವಸದಿಂದ ಇರೋದು ರಸ್ತೆ ಗುಂಡಿಗಳಾಗಿರ್ಬೋದು, ಮುಖ್ಯವಾಗಿ ನೀರಿನ ಸಮಸ್ಯೆ ಹಾಗೂ ಏನು ಖಾತಾ ಒಂದು ಇದೆ, ಇದರ ಬಗ್ಗೆ ಎಲ್ಲನೂ ನಾವು ಸಂಪೂರ್ಣವಾಗಿ ಒಳ್ಳೆಯ ರೀತೀಲಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಇಷ್ಟಪಡ್ತೀನಿ.
ಅಮ್ಮ, ನಿಮಗೆ BJPಯವರಿಗಿಂತ ನೀವು BJPಲಿ ಗೆದ್ದಿದ್ರು ಕೂಡ ಕಾಂಗ್ರೆಸ್ನವರು ಅತಿ ಹೆಚ್ಚು ಓಟ್ ಹಾಕಿದ್ದಾರೆ. ಸೊ ಅವ್ರಿಗೆ ಏನು ಹೇಳ್ತೀರಾ ನೀವು? ಯಾವ ರೀತಿ ಭರವಸೆ ಕೊಡ್ತೀರಾ?
ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ.
ಹಾಂ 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 ನಿಮ್ಮ ಮೇಲೆ ಭರವಸೆ ಇಟ್ಟು ಓಟ್ ಹಾಕಿದ್ದಾರೆ ನಿಮಗೆ.
ಹೌದು, ಅವರ ಭರವಸೆನ ನಾನು ಕಾಪಾಡ್ತೀನಿ ಹಾಗೂ ಅವರ ಒಂದು ಏನು ನನಗೆ ಸಪೋರ್ಟ್ ಮಾಡಿದ್ದಾರೆ ಅದಕ್ಕೆ ನನ್ನ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you. ತಮ್ಮ ಹೆಸರು?
ಸುಧಾ ನಿರಂಜನ್.
ಅಭಿಪ್ರಾಯ ಸರ್?
ಈ ದಿವಸ ನಡೆದಂಥ ಚುನಾವಣೆಯಲ್ಲಿ ಸುಧಾ ನಿರಂಜನ್ ಅವರು ಏನು ಗೆದ್ದಿದ್ದಾರೆ ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಹೇಳ್ತೀನಿ. ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದಿನಗಳಲ್ಲಿ ನಗರದ ನಾಗರಿಕರಿಗೆ ಹೊಂದಿಕೊಂಡು ಹೋಗುವಂಥದ್ದು, ನಾಗರಿಕ ಸ್ನೇಹಿ ಪುರಸಭೆಯನ್ನು ನಿರ್ಮಾಣ ಮಾಡುವಂಥ ದಿಕ್ಕಿನಲ್ಲಿ ಹೋಗೋದು ಅವ್ರ ಕೈಯಲ್ಲಿ ಆಗಲಿಲ್ಲ. ಆದರೆ ಈ ದಿವಸ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಿರಂಜನ್ರವರು ಏನಾಗಿದ್ದಾರೆ, ಅವರು ಈ ಕೆಲಸ ಅವರನ್ನು ಬೆಂಬಲಿಸುವಂಥ ಸ್ಥಿತಿ ಕಾಂಗ್ರೆಸ್ ಏನು ಬಂದಿತ್ತು, ಅವ್ರ ದಿಕ್ಕಲ್ಲಿ ಹೋಗ್ದಿರ ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿ ದಿಕ್ಕಲ್ಲಿ ಹೋಗಲಿ ಅಂತ ಅವ್ರಿಗೆ ಸಲಹೆಯನ್ನು ಕೊಡ್ತಾ ಇದ್ದೇನೆ ಹಿರಿಯ ಸದಸ್ಯನಾಗಿ. ಅದೇ ರೀತಿಯಲ್ಲಿ ನಮ್ಮ ಉದ್ದೇಶ, ನಗರದ ನಾಗರಿಕರ ಉದ್ದೇಶ ಇದ್ದಿದ್ದು ಈ ಬಾರಿ ಕಾಂಗ್ರೆಸ್ ಅಧ್ಯಕ್ಷರು ಆಗಬಾರದು ಅನ್ನೋದಿತ್ತು. ಅದರಲ್ಲಿ ಯಶಸ್ವಿಯಾಗಿದ್ದೀವಿ. 1/8/2024 ಶನಿವಾರದಂದು ಆನೇಕಲ್ ಪುರಸಭೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಯಿತು. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಾಗಿತ್ತು. ಈ ಚುನಾವಣೆ ಆನೇಕಲ್ ನಗರದಲ್ಲಿ ಇರತಕ್ಕಂಥ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಾಗರಿಕ ಸ್ನೇಹಿ ಪುರಸಭೆ ಏನಿದೆ ಇದು ನಡೀತಾ ಇಲ್ಲ ಅನ್ನೋದನ್ನು ತೋರಿಸುವಂಥ ಉದ್ದೇಶದಿಂದ ಈ ಚುನಾವಣೆ ಇತ್ತು. ಭಾರತೀಯ ಜನತಾ ಪಕ್ಷ ಈ ಅವಧಿಗೆ ನಡೆದಂತಹ ಚುನಾವಣೆಯಲ್ಲಿ 10 ಸ್ಥಾನಗಳನ್ನು ಪಡೆದಿತ್ತು. ಕಾಂಗ್ರೆಸ್ ಪಕ್ಷ 17 ಸ್ಥಾನಗಳನ್ನು ಪಡೆದಿತ್ತು. MP ಮತ್ತು MLA ಎಲ್ಲ ಸೇರಿ ಅವರು 29 ಜನ, 27, 29 ಜನ ಇದ್ದರು, 19 ಜನ ಇದ್ದರು, 29 ಒಟ್ಟು 19 ಜನ ಇದ್ದರು. ನಾವು 10 ಜನ ಪುರಸಭಾ ಸದಸ್ಯರಿದ್ದಿದ್ದು. ಆದರೆ ಇವರು ಅಭಿವೃದ್ಧಿ ಮಾಡುವಂಥ ದಿಕ್ಕು, ಅಭಿವೃದ್ಧಿ ಮಾಡುವಂಥ ಗುರಿಯನ್ನು ಮರೆತು ಎಲ್ಲ ಅಕ್ರಮ ನಿವೇಶನಗಳನ್ನು ಮತ್ತು ನಾಗರಿಕರಿಗೆ ಸಮಸ್ಯೆ ಆಗುವಂಥ ಕೆಲಸಗಳನ್ನು ಮಾಡ್ಕೊಂಡ್ಬಂದಂಥ ಉದ್ದೇಶದಿಂದ ಈ ಬಾರಿ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶ ನಾಗರಿಕರಿಗಿದ್ರೂ ಆ ಸ್ಥಿತಿ ಇಲ್ದಿರ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದ ಪುರಸಭಾ ಸದಸ್ಯರುಗಳಿಂದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಮನಸ್ಥಿತಿಯಲ್ಲಿ ಆರೈಸ್ತಾ ಇದ್ದರು. ಆ ಉದ್ದೇಶ ಇವತ್ತು ಈಡೇರಿದೆ. ಅದೇ ಕಾಂಗ್ರೆಸ್ಸಿನ ಸ್ಥಿತಿ ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಕಾಂಗ್ರೆಸ್ಸು ಭಾರತೀಯ ಜನತಾ ಪಕ್ಷದ ಸದಸ್ಯನನ್ನು ಪುರಸಭಾ ಅಧ್ಯಕ್ಷನಾಗಿ ಮಾಡುವಂಥ ಸ್ಥಿತಿಗೆ ಬಂದಿದೆ. ಇವರ ಪಕ್ಷ ರಾಷ್ಟ್ರೀಯ ಪಕ್ಷ ಅನ್ನೋದಕ್ಕಿಂತನೂ ಇವರ ನಾಯಕರೇ ಇವಾಗ ಹೇಳ್ತಾ ಇದ್ರು ಸಮಾನ ಮನಸ್ಥಿತಿಯವರು ಅಂತ. ಸಮಾನ ಮನಸ್ಥಿತಿಯ ಜನಗಳನ್ನು ಒಗ್ಗೂಡಿಸಿ ಆಡಳಿತ ಮಾಡುವಂಥ ಸ್ಥಿತಿಗೆ ರಾಷ್ಟ್ರೀಯ ಪಕ್ಷ ಬಂದಿರೋದು ಒಂದು ದುರ್ದೈವ. ಇಂತಹ ಸ್ಥಿತಿಗೆ ಬರೋದಕ್ಕೆ ಕಾರಣ ಅದರದ ಮಾಜಿ ಅಧ್ಯಕ್ಷ ಹೇಳ್ತಾ ಇದ್ರು ಯಾರೋ ದುರ್ಯೋಧನ, ಶಕುನಿ ಎಲ್ಲನೋ. ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಯಾರು ಶಕುನಿ ಯಾರು ದುರ್ಯೋಧನ ಅನ್ನೋದ್ರನ್ನೆಲ್ಲನೂ ಅರ್ಥ ಆಗೋ ರೀತಿಯಲ್ಲಿ ಈ ಚುನಾವಣೆ ನಡೆದಿದೆ. ಆಡಳಿತ ಮಾಡಿದಂಥ ಮಾಜಿ ಅಧ್ಯಕ್ಷರು ಅವರ ಅವಧಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡಬೇಕಾದಂಥ ಅವಕಾಶಗಳನ್ನೆಲ್ಲ ಕುಂಠಿತಗೊಳಿಸಿ ಅಭಿವೃದ್ಧಿ ಕೆಲಸಗಳನ್ನು ನಿಲ್ಲಿಸಿದರ ಪರಿಣಾಮ ಇವತ್ತು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಪುರಸಭೆಯಲ್ಲಿ ಆಡಳಿತ ಮಾಡುವಂಥ ಸ್ಥಿತಿ, 3 ಬಾರಿ ಶಾಸಕರಾದಂತಹ ಶಾಸಕರು ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರಿಗೆ ಅಧ್ಯಕ್ಷರು ಮಾಡುವಂಥ ಸ್ಥಿತಿ ಬಂದಿರೋದು ತುಂಬ ದುರ್ದೈವ ಅಂತ. ಭಾರತೀಯ ಜನತಾ ಪಕ್ಷ 10 ಸ್ಥಾನ ಇದ್ರೂ ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ಒಬ್ಬ ಸದಸ್ಯರೇ ಅದಕ್ಕೆ ಅಧ್ಯಕ್ಷರಾಗುವಂಥ ಸ್ಥಿತಿಗೆ ಬಂದಿದೆ ಅಂದರೆ ಇದರ ಕಾಂಗ್ರೆಸ್ ಆಡಳಿತದ ಏನಿದೆ ಅದರಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತದ ಸ್ಥಿತಿಯೇ ವಿನಃ ಬೇರೆ ಏನೂ ಅಲ್ಲ. ನಾವು ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳು ಅಂತ ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು. ಅವರು ಹೇಳಿದಂಥ ಸ್ಥಿತಿ ನಿಜಾನೇ. ಮೂಲಭೂತ ಸೌಕರ್ಯಗಳು ಕಸ ತೆಗೆಯೋದು ಎಷ್ಟು ದಿವಸಕ್ಕೆ ತೆಗಿತಾ ಇದ್ದಾರೆ, ಚರಂಡಿ ತೆಗೆಯೋದು ಎಷ್ಟು ದಿವಸಕ್ಕೆ ತೆಗಿತಾ ಇದ್ದಾರೆ, ಆಮೇಲಿಂದ ನೀರು ಬರೋದು 20 ದಿವಸಕ್ಕೆ ಕಾವೇರಿ ನೀರು ಬಂದರೆ ಆನೇಕಲ್ಲಲ್ಲಿ 2 ದಿವಸ 3 ದಿವಸಕ್ಕೆ ನೀರು ಬರುತ್ತೆ ಅನ್ನೋಂಥ ಸ್ಥಿತಿಯನ್ನು, ಮನಸ್ಥಿತಿಯನ್ನು ಇದ್ದಂತಹ ಜನಕ್ಕೆ 20 ದಿವಸಕ್ಕೆ ನೀರು ಬರ್ತಾ ಇದೆ. ಆನೇಕಲ್ ಕಸವನ್ನು ವಿಲೆ ಮಾಡೋದಕ್ಕೆ BBMPಗೆ ಅದನ್ನು ಸಾಗಿಸುವಂಥ ಆದೇಶ ಆಗಿದ್ದರೂ ಸಹ ಅದನ್ನು ನಿಲ್ಲಿಸಿ ಅವರು ಇಲ್ಲೇ ತಂದು ಜನಕ್ಕೆ ಸಮಸ್ಯೆ ಆಗ್ತಾ ಮಾಡುವಂಥ ಸ್ಥಿತಿಯಲ್ಲಿದ್ದಾರೆ. ಆನೇಕಲ್ ನಾಗರಿಕರಿಗೆ ಈ ದುರಾಡಳಿತ ಹೋದರೆ ಸಾಕು ಅಂತ ಇದ್ದ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರನ್ನು ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿದ್ದಂಥ ಜನಕ್ಕೆ ಇವತ್ತು ಶುಭ ದಿನವಾಗಿದೆ. ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರೋದು ನಮಗೆಲ್ಲ ಸಂತೋಷನೇ. ಆದರೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಅಧ್ಯಕ್ಷರು ಮಾಡುವಂಥ ಸ್ಥಿತಿ ಕಾಂಗ್ರೆಸ್ ಬಂದಿರೋದನ್ನು ನಮಗೆ ತುಂಬ ಸಂತೋಷ. ಮುಂದಿನ ದಿನಗಳಲ್ಲಿ ಈ ಜನಕ್ಕೆ ಯಾವ ರೀತಿಯಾದಂಥ ಮನಸ್ಥಿತಿ ಇದೆ, ಕಾಂಗ್ರೆಸ್ ಮೇಲೆ ಎಷ್ಟು ದ್ವೇಷ ಇದೆ, ಕಾಂಗ್ರೆಸ್ನವರು ಅವರ ಪಕ್ಷದ ಸದಸ್ಯನನ್ನು ಒಬ್ಬ ಅಧ್ಯಕ್ಷನ ಮಾಡೋದಕ್ಕೂ ಆಗದಿದ್ದ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ನೋಡಿದ್ರೆ ಅಂದರೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಇಂಥ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ಅವರು ಎದುರಿಸಬೇಕಾಗ್ತೈತೆ. ಸಮಾನ ಮನಸ್ಥಿತಿಯವರ ಜೊತೆಯಲ್ಲೇ ಇವರು ಕೆಲಸ ಮಾಡಲಿ, ಪಕ್ಷವನ್ನು ಸಮಾನ ಮನಸ್ಥಿತಿಯವರ ಕೈಯಲ್ಲಿ ಇಟ್ಬಿಡ್ಲಿ, ಇಟ್ಕೊಂಡು ಹೋಗ್ತಾ ಇದ್ದಾರೆ. ಇಡುವಂಥ ದಿನ ಬಂದಿದ್ದಕ್ಕೆ ತುಂಬ ಸಂತೋಷ.